ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಹೇಶ್ ಫ್ರೆಂಡ್ಸ್. ಇವತ್ತು ನಾನು ಮತ್ತೆ ಬ್ಲಾಗ್ ಮಾಡಲು ಆರಂಭಿಸಿ ಆರಂಭಿಸಿದ್ದೇನೆ ಫ್ರೆಂಡ್ಸ್. ಇವತ್ತು ನಮ್ಮ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೇನೆ ಫ್ರೆಂಡ್ಸ್, ದಾಂಡೇಲಿಯ ಬಸ್ ಸ್ಟ್ಯಾಂಡ್ಗೆ. ನಿಮಗೆ ಮುಂದೆ ಕಾಣ್ ಕಾಣ್ತಿರ್ಬೋದು, ಇಲ್ಲಿ ಉಳವಿ, ಧಾರವಾಡ, ಬಾಗಲಕೋಟ್, ಬಸವನ ಬಾಗೆ ಬಾಗೇವಾಡಿಗೆ ಹೋಗುವ ಬಸ್ಸು ನಿಂತಿದೆ ಫ್ರೆಂಡ್ಸ್. ಇದು ವಿ- Vijayapura depot division friends. Mostly Bagewadi depot ಕಾಣುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಇನ್ನೊಂದು ಬಸ್ ನಿಂತಿದೆ. ಆ, ಇದು ನಾನ್ ಸ್ಟಾಪ್ ಬಸ್ ಫ್ರೆಂಡ್ಸ್. ಇದು ದಾಂಡೇಲಿ, ಧಾರವಾಡ, ದಾಂಡೇಲಿ. ಇದು ಡ- ಧಾರವಾಡ ಮತ್ತು ದಾಂಡೇಲಿ ಮಧ್ಯೆ ಅಷ್ಟೇ ತಿರುಗಾಡುತ್ತೆ ಫ್ರೆಂಡ್ಸ್. ಇದು ಆ, Dharwad division, Dandeli depot bus friends. ನೋಡಿ ಫ್ರೆಂಡ್ಸ್, ನಮ್ಮ ಬಸ್ ಸ್ಟ್ಯಾಂಡ್ ನೋಡಿ. ಇನ್ನು ಮತ್ತೆ ಯಾವ ಯಾವ ಬಸ್ಸುಗಳು ಆ, ನಿಂತಿದ್ದಾವೆ ಅಂತ ನೋಡೋಣ ಫ್ರೆಂಡ್ಸ್. ನೋಡಿ, ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆಯ ಬಸ್ ಈ ಬಸ್ ಇಲ್ಲಿ ಹಾಲ್ಟಿಂಗ್ ಮಾಡಿದ್ದಾರೆ ಫ್ರೆಂಡ್ಸ್. ಇದು ನೋಡಿ, ಡಿಪೋ, ಸಾರಿ, ಡಿಪೋ ಅಲ್ಲ, ಕ್ಯಾಂಟೀನ್ ಇದು. ಇಲ್ಲಿ ಅಂಬಿಕಾನಗರ್, ಆ, ಯಲ್ಲಾಪುರ್, ಆ, ಶಿರಸಿ, ಕುಮಟಾಗೆ ಹೋಗುವ ವಾಹನಗಳು ಇಲ್ಲಿ ನಿಲುಗಡೆ ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಇದು ಕಲ್ಯಾಣ ಕರ್ನಾಟಕ ಸಾರಿಗೆ ಸಾರಿಗೆ ಬಸ್ ಫ್ರೆಂಡ್ಸ್. ಇದು ನನಗೆ ಅನ್ಸೋ ಮಟ್ಟಿಗೆ ಇದು ಸೇಡಂದಿಂದ ಬಂದಿರುತ್ತೆ. ನೋಡಿ, ಸೇಡಂ, ಹುಬ್ಳಿ, ಧಾರವಾಡ, ದಾಂಡೇಲಿ. ಇದು ಕಲಬುರಗಿ ಡಿವಿಷನ್ ಫ್ರೆಂಡ್ಸ್. ಈಗ ಬಸ್ ಸ್ಟ್ಯಾಂಡ್ ಒಳಗೆ ಹೋಗೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಟೈಮ್ ಟೇಬಲು. ಬೇಕಾದರೆ ನೀವೊಂದು ಸ್ಕ್ರೀನ್ ಶಾಟ್ ತಗೋರಿ, ಇದು ಪೌಸ್ ಮಾಡಿ ಹ್ಮ್, ನೋಡಿ. ನೋಡೋಣ ಇಲ್ಲಿ ಹಿಂದ್ಗಡೆ ಯಾವ ಯಾವ ಬಸ್ಸು ಆ, ನಿಂತಿದ್ದಾವೆ ಅಂತ. ನೋಡಿ, ಆ, ಜೋಡ ದಾಂಡೇಲಿ ಬಸ್ಸು ನಿಂತಿದೆ. ಮೋಸ್ಟ್ಲಿ ಇದು ಇಲ್ಲಿಂದ ಇದು ದಾಂಡೇಲಿ ಡಿಪೋ ಗಾಡಿ ಫ್ರೆಂಡ್ಸ್. ನೋಡಿ, ಮತ್ತೊಂದು ರಾಮನಗರ್ ಗಾಡಿ ನಿಂತಿದ್ದೆ. ದಾಂಡೇಲಿ ಗಣೇಶಗುಡಿ ರಾಮನಗರ್, ಇದು ಗಣೇಶಗುಡಿ ಮಾರ್ಗವಾಗಿ ಹೋಗುತ್ತೆ ಫ್ರೆಂಡ್ಸ್. ಇದು ನಮ್ಮ Dandeli depot friends, Dharwad division. ನೋಡಿ, ಮತ್ತೊಂದು ಮಿನಿ ಬಸ್ ಬಂದಿದೆ.
ಪ್ಲಾಟ್ಫಾರ್ಮ್ ನಂಬರ್ ಐದರಲ್ಲಿ ನಿಂತಿದೆ. ಈ ಬಸ್ಸು ಹಳಿಯಾಳ ಮಾರ್ಗದಿಂದ ಹೋಗುತ್ತದೆ.
ಗಣೇಶ್ ನಗರ್ ಫ್ರೆಂಡ್ಸ್, ಇದು ಇಲ್ಲೇ ಲೋಕಲ್ ಹೋಗುತ್ತೆ ಬಸ್ಸು.
ಧನ್ಯವಾದಗಳು. ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರಡುವ ದಾಂಡೇಲಿ ಕ್ರಮಾಂಕ ತೊಂಬತ್ತೊಂದು ಪ್ಲಾಟ್ಫಾರ್ಮ್
ಈಗ ಫ್ರೆಂಡ್ಸ್ ಹಳಿಯಾಳ ಕಡೆ ಹೋಗ್ಬೇಕಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಬೇಕು ಏನೇನಾಗುತ್ತೆ ಅಂತ. ಒಂದು ನಾನ್ ಸ್ಟಾಪ್ ಬಸ್ ಕೂಡ ನಿಂತಿದೆ, ಅದರಲ್ಲಿ ವಿದ್ಯಾರ್ಥಿಗಳೇ ಇದ್ದಾರೆ ಫ್ರೆಂಡ್ಸ್.
ಧನ್ಯವಾದಗಳು.
ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ ಕೂಡ ನಿಂತಿದೆ. Bye friends.